ನನ ಕಟ್ಕೊಂಡು ಎಲ್ರಿ ಆಗಿದ್ದೆ ಅಂದ್ರೆ ಮಾತ್ರ ಏನ್ ಮಾಡ್ತಾರ ಕಟ್ಟ ಕಡ ಸತ್ತ ತ ಗಾಡಿ ಕುಣಿಸ್ತಾರ ಗಾಡಿ ಕುಣಿಸ್ತಾರ ನನಗ್ ಕಟ್ಕೊಳಲ್ದ ಎಲ್ರ ಸುದ್ದ ಆಗಿರ್ಲಿಕ್ಕೆ ಅಂದ್ರ ಏನ್ ಮಾಡ್ತಾರ ಪರದೇಶ ಇದು ಇದ್ ಲಗ್ನ ಆಗಿಲ್ಲ ಸುದ್ದ ಆಗಿಲ್ ಎತ್ತಿದ ಅಡ್ಡಾಡೋದ ಸಂಸಾರ ಹಾಗೆ <laughs> ಈ ಮುಗದ ನಿತ್ಯವಸ ಏ ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ ಅವರ ಹಾಡು ಮೆಟ್ಟ ಏನಾಗ್ತದ ಹೇಳ್ಲಾತ್ಯಾರ ಅವರು ಎಲ್ಲ ಏನು ಅಂತ ಹೇಳಿ ಏನತಾ ಇಲ್ಲೇ ಬಹಿರಂಗದನ ಗಂಡಗ ಬಡ್ದ ಹೇಳ್ಲತ್ತೀರಿ ಆಹಾ ಇಲ್ಲೇ ಬಡದ ಎಲತ್ತಾರು ಅದಕ್ಕೆ ಇರ್ಲಿ ಆ ಏನು ಹೇಳ್ತಾರಪ್ಪ ಅಂದ್ರೆ ಏನು ಹೇಳತ್ತಾರು ಗಂಡ ಗಂಜಿ ಬಾಳೆ ಮಾಡಿನ ಆಹಾ ಸುಳ್ಳು ತಿರುಗಬೇಡ ನೀನು ಯಾರು ತಿರುಗ್ತಾರೆ ನೀನು ಏನು ತಿಳಿದು ಹಾಡ್ಕಿ ಮಾಡ್ಲತ್ತೀವ್ ಏನು ತಿಳಿಯಲ್ದ ಹಾಡ್ಕಿ ಮಾಡ್ಲತ್ತೀನಿ ನನಗೆ ತಿಳಿವತ್ತು ನಿನ್ನ ಸುದ್ದಿ ಹೆಂಗೆ ಸುಳ್ಳ ತಿರುಗಬೇಡ ನೀನ ಯಾರು ತಿರುಗತಾರ ಉತ್ತಮ ಯಾರ ತಿರುಗತಾರೀ ಎಂಬತ್ನಾಲ್ಕ ಲಕ್ಷ ಜೀವ ರಾಶಿ ಒಳಗೆಲ್ಲಾ ತಿರುಗಾವ್ ನೀನ್ ಇವ್ರ ಜೀವಾತ್ಮನ ನಿನ್ನ ಜೀವಾತ್ಮನ ತಿರುಗತದ ವಿನಃ ನನ್ನ ಶರೀರ ತಿರುಗಲಕ ಸಾಧ್ಯ ಇಲ್ಲ ಅದಕ್ಕೆ ಒಳಗ ಏನೇಳಿ ಹತ್ತಕ ಹಕ್ಕಿ ಇಪ್ಪತ್ತಕ ಲಕ್ಕಿ ಮೂವತ್ತಕ್ ಮೂರ್ಕ ನಾಲ್ವತ್ತ ನಾಚಿಕೆ ಆರು ಅರವತ್ತಕ ಮರು ಎಪ್ಪ ಕಾಗಿ ಎಂಬತ್ ಗೂಗಿ ಒಂಬತ್ತಕ್ಕ ಬಾಗಿ ನೂರಕ್ ನೀನು ಹೊತ್ಕೊಂಡು ಹೋಗಿ ಇರ್ಲಿ ಹತ್ತಿ ಅಟ್ಟ ಮೀಸಿದಾವಂದ್ರ ಇವನ್ ಗಣಸ ಇವ ನೀವ್ ಅಟ್ಟ ಇವ್ ರಾತ್ರಿ ಏನು ಅಂತ ಹೇಳಿ ಮ್ಯಾಗಿನ ಕೂದಲಾಕಳಗ ಶಾಂಪಾ ಹ ಏನು ಕೇಳ್ಯಾನ್ ರೀ ಪ್ರಶ್ನೆ ಹ್ಮ್

ನನ್ನ ಚಿಂಚಲಿ ಮಾಯಕ್ಕ ಏನ್ ಮಾಡ್ಯಾರ ಸೀರೆ ಉಟ್ಟದ ಅದ ಮೌತಿ ಮೇಲೆ ಮೀಸಿ ತೊಟ್ಟದು ಅದ ಹೌದೌದ್ರಿ ಅಕ್ಕಿ ಕೈಯಾಗ ನಿನ್ನ ಸಂವಾರ ಆದದು ಖರೆ ಅದ ಮತ್ತೆ ಮೀಸಿ ತೊಟ್ಟ ಗಣಸನ್ನ ತಿಳಿದಿರ್ಬೇಕು ನನ್ಗೊಂದು ಭ್ರಮೆ ಆಗ್ಯದ ನೀ ಮೀಸಿ ತೊಟ್ಟದ ಅದ ಹೌದೌದ್ರಿ ಎಲ್ಲೆಲ್ಲಿ ಅಲ್ಲೇ ಆದ್ರೂ ಸೀರೆ ಉಟ್ಟ ಸೀರಿ ಸೀರೆ ಉಟ್ಟು ಮತ್ತೆ ಇಲ್ಲಿ ಇದಲ್ಲದ ಏನ್ ಮಾಡ್ಯನು ಸೌದತಿ ಎಲ್ಲನು ಕೂಡದ ಕಿರಿಕಿರಿ ಆಗ್ಯದ ರೀ ನಮಗ್ರಿ ಹೆಂಗದ ಮನ್ಯಾಗ ಮಕ್ಕಳ ಮಾಡೋದು ಮ್ಯಾಲ ಒಂದು ಪಡಕೆ ಸುತ್ತಕೊಳ್ಳೋದು ಊದ ಅಂದ್ರೆ ನಡೆದ್ರ ಮತ್ತ ಸೀರೆ ಹುಟ್ಟ ನೀವು ನೀವ ಮೊದಲ ಹೋಗಿ ಅವ್ರ ಸೀರೆ ಅವ್ರನ್ನೆಲ್ಲ ಕಳಿಸಿ ಕಮ್ಮ ಅಂತ ದೋತ್ರ ಉಡಿಸಿ ಕರ್ಕೊಂಡ ಬರ್ರಿ ಇಲ್ಲಿ ಗಳೂರಿಗೆ ಊರಾಗ ಮಾಸ್ತರ್ ಹೆಂಗ ಬರೇ ಎಡ ಬಿಡದೆ ಮಾನೆ ನಮ್ಮ ಮೈಂದ್ರಿಗೆ ಊರಾಗ ಏನಾತು ಕಾರ್ಯಕ್ರಮ ಆದ್ರ ಹೆಂಗ ಹೆಂಗ ನಮ್ಮ ಗೀಗಿ ಪದದ ಕಲಾವಿದರ ಒಳಗ ಇನ್ನ ತನಾನು ಇಟ್ಟ ಎಲ್ಲಾರು ಹುಟ್ಟ್ಯಾರ ಎಷ್ಟೋ ರಗಡ ಮಂದಿ ಹಾಡಿಕೆ ಮಾಡ್ಯಾರ ಮಾಡ್ಯಾರ ಡೊಳ್ಳಿನ ಪದದ ಒಳಗ ಎಲ್ಲಾರು ಮೆರವಣಿಗೆ ಮಾಡ್ಕೊಂಡಾರು ಮೆರವಣಿಗೆ ತಗದಾರ ತಗದಾರು ಪದ ಕಲಾವಿದರೊಳಗ ಯಾರಿಗೆ ಮೆರುಣಗಾಗಿದ್ದೋ ತಮ್ಮ ಗಾಡಿ ಮೇಲೆ ತಿರುಗಿ ಆಡಿಸಿ ನಿಮ್ದು ಯಾವ ನಮ್ಮ ತರುಣ ಮಂಡಳಿ ಗ್ರಾಮದವ್ರು ಯಾವ ಈ ನನ್ನ ಯಾರೀ ಸಂಗಮೇಶ್ವರ ತರುಣ ಮಂಡಳದವ್ರಿ ಮೈಂದ್ರಿಗೆ ಊರಾಗ ಏನ್ ಮಾಡ್ರು ಕಾರ್ಯಕ್ರಮ ಅವ್ರ ಊರಾಗ ಹೌಂದನ್ನು ಹಂಗ ಮಾಡಿದಕ್ಕಾಗಿ ದೊಡ್ಡ ಟ್ರಾಕ್ಟರ್ ತಾಂದೀಸಿಂದ ಟ್ರಾಕ್ಟರ್ ಟಪ್ಪ ಮೇಲೆ ನಿಂದ್ರಿಸಿ ಊರೆಲ್ಲ ಮೆರವಣಿಗೆ ತೆಗೆದ್ ಬಿಟ್ಟರು ಅವ್ರು ಅವತ್ತು ಯಾಕೆ ತೆಗೆದ್ರ ಅವ್ರ ಹುಟ್ಟ್ರ ಹುಟ್ಟಬೇಕಿಂತ ಮಗಳ ಭೂಮಿ ತೆಲಿ ಮ್ಯಾಗ ತೇಳಿ ಹತ್ತು ವರ್ಷ ಆತ ನಮ್ಮಲ್ಲಿ ಮೇಳ ಬರ್ತಾವ ಹತ್ತು ವರ್ಷ ಆತ ನಮ್ಮಲ್ಲಿ ಬರ್ತಾವ ಹಿಂಗ್ ಯಾವ ಆಗಿಲ್ಲ ಅಂದ್ರ ಅವ್ರ ಇಂತ ಮಗಳು ಯಾವಲ್ಲಿ ಬಂದಿದ್ದಿಲ್ಲ ಇಂತ ಮಗಳ ಬಂದಿದ್ದಿಲ್ಲ ಇಟ್ಟ ವಿಷಯ ಬಿಡುಗಡೆ ಆಗಿದ್ದಿಲ್ಲ ಅತಿ ತಿಳ್ಕೊಂಡು ಏನು ಮಾಡ್ರಿ ಏನ್ ಮಾಡ್ಯಾರು ಮೆರವಣಿಗೆ ತಗದಾರ ಇಂದ ಗಳೂರಿಗೆ ಊರ ಇವನ್ ಮೆರವಣಿಗೆ ಬೇರೆ ಹೊಂಡದೈತ್ರಿ ಇವನ್ ಮೆರವಣಿಗೆ ಯಾವ್ದ್ ಮಾಡ್ಬೇಕತ್ರಿ ನಮ್ದ ಟ್ರಾಕ್ಟರ್ ಮ್ಯಾಗ ಹೋಗೈತ್ರಿ ಇವನ್ ಮೆರವಣಿಗೆ ಬೇರೆ ಇವನ್ ಯಾವ್ದ್ರ ಮ್ಯಾಗ ಮಾಡ್ಬೇಕತ್ರಿ ಇಲ್ಲೇ ಹೆಗಲ್ವಿ ಅಲ್ಲರಿ ಅಗಲೇ ಹಾಕಿ ಬರೋದ್ರು ಹೋದ ಹ ತಮ್ಮ ನಿನ್ನ ಮೇರುಣಿಗೆದು ಹ ಹ ಒಂದ ಸೂರ ಆಗಲಿ ಡಪ್ಪ ಆಗಲಿ ತಾಳ ಆಗಲಿ ಮುಕ್ತ ಹಾಕಿ ಗಪ್ಪ ಆದ್ರೆ ಜಾಗ ಆದ್ಮೇಗೆ ಗಾಡಿ ಬ್ರೇಕ್ ಹೊಡದಂಗಾಗಿ ಇರಬೇಕು ಹಾ ಹೌದು ಜಾಗ ಗಾಡಿ ಬ್ರೇಕ್ ಹೊಡದ್ರು ಜಾಗದ ಮ್ಯಾಗ ನಿತ್ತಿರಬೇಕು ಜಾಗದ ಮ್ಯಾಗ ನಿಂತಿರ್ಬೇಕು ಸೂರ ತಾಳ ಡಪ್ಪ ಮುಕ್ತ ಆಗಿ ಗಪ್ಪ ಆದ್ರೆ ಹ ಹ ಇವನ್ ಬ್ರೇಕ್ ಇವನ್ ಬೇರಿಯರಿ ಇವ್ರು ಗಾಡಿ ಹೆಂಗಾ ಇಲ್ಲಿ ಬ್ರೇಕ್ ಇಳಿತು ಅಂದ್ರ ಮಾಸಾಳು ಊರಾಗ ಹೋಗಿ ನಿಂದಿರ್ತರಿ ಇವ್ನ ಗಾಡಿ ಇವ್ನ ಬ್ರೇಕ್ ಬ್ರೇಕಾನಿ ಅದಕ್ಕೆ ಹೇಳ್ತಾರ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿನಿ ನಾ ದೊಡ್ಡವಂತ ಹೇಳ್ತಿ ಅಂದ್ರ ಇರ್ಲಿ ಎದ್ದ ತಕ್ಷಣ ದೇವರ ಸ್ತೋತ್ರ ಮಾಡ್ಬೇಕಾಗ್ಯದ ದೇವಿನ ಸ್ಮರಣೆ ಮಾಡ್ಬೇಕಾಗ್ಯದ ಹುಡುಗ ಅಷ್ಟ ಬುದ್ಧಿ ಐತಿ ಅವ್ನು ಅಟ್ಟ ಮಾಡ್ಯಾನ ಅಷ್ಟ ಮಾಡ್ಯಾನು ಅದಕ್ಕ ನಡಿಲಿ ಒಂದು ಸಣ್ಣದ ದೇವಿನ ಸ್ಮರಣೆ ಮಾಡಿ ಕೊಟ್ಟಬಿಟ್ರಿ ಹೋಗ್ಲಿ ಇದ್ದ ಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಏ ನಾಗಪ್ಪ ಹೊಸ ತರ जय भवानी जय भवानी जय शंकर जय शंकर जय शंकर जगवे ताये चाकरे जय शंकरी, जेई शंकरी, जाए शंकरी, जाए शंकरी ಜಗವೇ ನನ್ನ ಮಾಯಾ ಜಗವೇ ನನ್ನ ಛಾಯ ಜಗದೋಳ ಜನಸಿಯಾದ ನೀವು ಅದೆಲ್ಲ ಹೊಸ ನಾವು ಹಂಗ ಹೆಂಗೆ ಯಾಕೆ ಮಾಡ್ತಾನ ನಿಮ್ಗೆ ಗೊತ್ತಿಲ್ಲ ರೀ ಅದು ಯಾಕೆ ಯವ್ವ ಪ್ರಶ್ನೆ ಭಾಳ ಕೇಳಬೇಡ ಕಾಲ್ ಹಿಡಿತಾನೆ ರೀ ಅವ ಅದಕ್ಕೆ ಇವ್ವ ಈ ಕಡೆ ಮುಂದಕ್ಕೆ ಬಾ ಇವ ಈ ಕಡೆ ಮುಂದಕ್ಕೆ ಬಾ ಅದು ಕೈ ಮಾಡ್ತಿರ್ತಾನವ ಮಣ್ಣು ಮಣ್ಣು ಕೊಟ್ಟು ಹೋಗ್ಲಿಕ್ಕಂದ್ರೆ ಮೂರು ಮಂದಿನ ಮಸಿ ಮ್ಯಾಲ ಮರಿಯನ್ ಬೇಡ ಇದಕ್ಕೆ ಅಡ್ಡಿ ಮಣ್ಣು ಕೊಟ್ಟ ಮಣ್ಣು ಕೊಟ್ಟಂಗಲ್ಲ ಬರೇ ಮಾತಿನ ಮೇಲೆ ಮಾತು ಮಾತಾಡಿದ್ರನ ಅಂಥವು ಮಾತಾಡಿರಬೇಕು ಭಾಳ ತಮ್ಮ ಶಾಸ್ತ್ರೋಕ್ತ ಬಡದ್ಯಾರ ಅಂದ್ರೆ ಏನ್ರಿ ನಿನ್ನ ಬ್ಯಾಳೆ ಬೈತದ ಲಕ್ಷ್ಮಣ ಬಾಣನಿಗೆ ವ್ಯಾನ ರಾಮಗಾಕ ಸೀತಾನ ಕೊಟ್ಟಿ ತಿಳದ್ರ ಸುದ್ಯ ರಾಮಾಯಣ ಬಾಯ್ ಹಾಕು ಇರ್ಲಿಕ್ಕಂದ್ರೆ ಇಲ್ಲೆಲ್ಲಾ ಡೋಳಿನ ಪದದ ಕಲಾವಿದ್ರ ಬಂದಾರ ಬಾಳ ದೂರಿಂದ ಬಿದ್ದ ಸಿಕ್ಕ ವದ್ಯಾಡ್ಲಕ್ ಹೋಗ್ಬೇಡ ಬಾಳ ಬಿರಿ ಆಗ್ತತಿ ಜಾಗ ಜಾಗಾದ್ಮೇ ಹಿಡೋದ ತಮ್ಮ ಇಲ್ಲೇ ತಪ್ಪೈತಿ ಕೇಳುವಂತ ಗಣಪಂಡಿತರು ಕೂಡ ಯಾಕಂದ್ರೆ ಸ್ಟೇಜ್ ಮೇಲೆ ಎದ್ ನಿತ್ತ ನಾವ್ ಹಾಡ್ತೀವಿ ತಳ ಕೂತ ಅವ್ರ ಕೂತ್ ಕೇಳ್ತಾರಪ್ಪ ಅಂತಂದ್ರ ಅವ್ರಿಗೆ ನಾವೇನ್ ಬಹಳ ದೊಡ್ಡ ಅಲ್ಲ ನಿತ್ತ ಹಾಡೋನ್ ಕಿತ್ತ ಕೂತ್ ಕೇಳೋ ಬಹಳ ಶಾಣಿ ಆಯ್ತಾ ಇರ್ತಾರ ಹಂಗ ತಮ್ಮ ಮಾತಿಗೆಲ್ರಿ ಸಿಗ ಬಿದ್ದ ಹಿಂದಾಗಡೆ ಪೇರ್ ಬಿದ್ದಿ ದಗದ ಬ್ಯಾರೆ ಆದಿತ್ ಆದಿತ್ತು ಇದು ಮೊದಲ ಗಳೂರ್ಗಿ ಊರದ ಗಳೂರಿಗೆ ಊರೈತಿ ಚಂದಂಗ ಹಾಡ್ದಿ ಗಳೂರ್ಗಿ ಇಲ್ಲಾದ್ರ ಬತ್ತು ನಿನಗ ಸನಿ ಗೋರಿ ಗೋರಿ

ಪರ್ವಿ ಬಂದೆ ಗೋಪಾಳ ಬುಟ್ಟಿ ಮ್ಯಾಲ ದರಗಿರಿ ಬುಟ್ಟಿಯಾಗ ಹಾಕಿ ಹೊತ್ತದೆ ಜಗಮೇಲ ಹರಿಹರು ಬ್ರಹ್ಮರು ಯಾರು ಅವಾಗ ಇದೆ ಒಟ್ಟ ಹುಟ್ಟೆ ಸೂರ್ಯ ಚಂದ್ರನವ ಲಾಕ ಚೊಕ್ಕೆ ಜಗವೇ ನನ್ನ ಮಾಯಾ ನನ್ನ ಛಾಯಾ ಜಗದೋಳು ಜನಸ ஜகவே நன்னா ஜகவே நான் ஞாயோல ஜனசேதவ ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಲ್ಲ ಸಗುಣ ಕೂಡದೆ ವೇದ ಪುರಾಣಗಳ ಮತಿಯಲ್ಲ ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯಲ್ಲ ಕೊಟ್ಟ ಗತಿಯಲ್ಲ ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿಯಲ್ಲ ಜಗವೇ ನನ್ನ ಮಾಯಾ ಜಗದೋಲು ಜನಸೇ ಆದ

जय शंकर जगवे शंकरी जगवेवानी जय भगवानी जय शंकरी जगवे जय शंकर जगवे शंकरी ऐनि बरे शिवाजी महाराज ऐनातू मु बरब्र ನಾನು ಅಂಬಾ ಬಾಯಿ ಕೈವಾಡಿತೀವಂಗ್ ಶಿವಾಜಿ ಮಹಾರಾಜ ಮುಂದಕ್ಕೆ ಬರ್ಬೇಕಾದ್ರೆ ಅದಕ್ಕ ಈಗ ಸದ್ದ ಭೂಮಿ ತೆಲಿಮೆ ಒಂದ್ ದಗದ ಆಗ್ತದ ಏನಾಗ್ತದ ಶಿವಾಜಿ ಜಯಂತಿ ಮಾಡ್ತಾರ ಆದ್ರ ಮೊದಲ ನನ್ನ ಹೆಸರು ಕೂಗ್ತಾರು ಆಮೇಲೆ ನಿನ್ ಹೆಸರು ಕೂಗ್ತಾರ ಹೆಂಗ್ರಿ ಮೊದಲ ಜೈ ಭವಾನಿ ಜೈ ಭವಾನಿ ಆಮೇಲೆ ಜೈ ಶಿವಾಜಿ ನೀ ಹೆಂಗ ನಾ ಆಗೇ ಆಗೇ ನೀ ಪೀಚೆ ಪೀಚೆ ಸೋಮ ಬಾಸ್ಕೆಟ್ ಇಡ್ಕೊಂಡು ಬೆನ್ನ ಶಾಂತಿ ಅದನ್ನ ಅದನ್ನ ಕೇಳಂಗಿಲ್ಲ ಒಳಗಿಲ್ಲಗುಳಿ ರಾಯನ ಮುಂದಕ್ಕೆ ಬರಬೇಕಾದ್ರೆ ನನ್ನ ವೀರ ರಾಣಿ ಕಿತ್ತೂರ ಚೆನ್ನಮ್ಮನ ಕೈವಾಡಿತ್ತು ಸಂಗುಳಿ ರಾಯನ ಬರ್ಬೇಕಾದ್ರ ಆಕಿ ಕೈವಾಡಿತ್ತು ಶಿವಾಜಿ ಮಹಾರಾಜ್ ಬರ್ಬೇಕಾದ್ರೆ ಅಂಬಾ ಬಾಯಿದಿತ್ತು ಅಂಬಾ ಬಾಯ್ ಇಂದ ನೀ ಮುಂದಕ್ಕೆ ಬರ್ಬೇಕಾದ್ರಾ ಬೇಕಾ ಮತ್ ಹಿಂಬಲ್ವಾ ಬೇಕಲ್ಲ ನಾ ಇದ್ರ ನೀ ಕೆಲಸ ಇಲ್ಲ ಇವನು ಹೆಂಗ ಕುಣಿಸ್ತಾರ ಇವನು ಹಾ ನಾನು ಕಟ್ಟಕೊಂಡೆ ಎಲ್ರಿ ಸುದ್ದ ಆಗಿದ್ದೆ ಅಂದ್ರೆ ಮಾತ್ರ ಏನು ಮಾಡ್ತಾರು ನಿನ್ನ ಕಡ ಸತ್ತ ಮೇಲೆ ತ ಗಾಡಿ ಕುಣಿಸ್ತಾರ ಗ್ವಾಡಿ ಕುಣಿಸ್ತಾರ ಮನ್ ನಾನು ಕಟ್ಕೊಳಲ್ದ ಎಲ್ರಿ ಸುದ್ದ ಆಗಿರಕ್ಕೆ ಅಂದ್ರ ಏನು ಮಾಡ್ತಾರ ಇದು ಪರದೇಶ ಹಾ ಇದು ಕಟ್ಟೊಂಡಿಲ್ಲ ಲಗ್ನ ಆಗಿಲ್ಲ ಸುದ್ದ ಆಗಿಲ್ಲ ಎತ್ರ ಇದನ್ನ ಅಡಾಡ ಇದು ಅದರಾಗ ಸುದ್ದ ಆಗಿಲ್ಲ ನೋಡ್ರಿ ಇಂದ ಗಳೂರಿನ ಊರ ಹೋಗ್ತ ಮನುಕು ಕೂಡ ನಾಟ ಹೋಗಬೇಕು ಅತ್ತಿ ಏನೋ ಹೋಗ್ತ ಹೋಗಬೇಕು ಅತಿವ ಹಾ ನಿನಗೂ ಬಿಟ್ಟುコーディ ಹಾ जय भवानी जय भवानी जय शंकरी जय शंकर जय शंकर सगळे काय चाकरे जय शंकर सगळे काय चाकरे

জয় শঙ্করি জয়গবে জগবে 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 নান ছয় জগৎ ভবানী জয় ভবান জয় শঙ্করি